ಮನಸ್ಸಿದ್ದಲ್ಲಿ ಮಾರ್ಗವಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದು ಗಾದೆಗಳನ್ನು ವೇದಕ್ಕೆ ಹೋಲಿಸುವುದಿದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಗಾದೆಗಳು ತನ್ನ ಅರ್ಥವನ್ನು, ಅಗತ್ಯತೆಯನ್ನು ಸಾಕಷ್ಟು ವಿಸ್ತರಿಸಿಕೊಳ್ಳುತ್ತದೆ. ಬದುಕಿನ ಎಲ್ಲ ವಿಚಾರಗಳಿಗೂ ಮಾರ್ಗದರ್ಶನ ಮಾಡುವ ಅಸಂಖ್ಯ ಗಾದೆಗಳಿವೆ. ಸಮಾಜದ ಪ್ರತಿಯೊಬ್ಬನಿಗೂ ಮುಂದೆ ಗುರಿಯಿರಬೇಕು, ಹಿಂದೆ ಗುರುವಿರಬೇಕು. ಯಾವುದೊಂದು ಯಾವೊಂದು ಸಾಧನೆಯನ್ನು ಮುಟ್ಟಬೇಕಾದರೂ ಮನಸ್ಸು ಮುಖ್ಯವಾದುದು. ಸಾಧಿಸಿಯೇ ತೀರುತ್ತೇನೆಂಬ ಛಲವಿರಬೇಕು. ಆಗ ಪ್ರಯತ್ನದ ಹಾದಿ ತೋರಿಯೇ ತೋರುತ್ತದೆ. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಎಂಬ ಹಾಡಿನ ಸಾಲುಗಳ ಸಾರದಂತೆ ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ಯೋಚಿಸುವುದರಿಂದ ಯಾವ ಕೆಲಸವೂ ಸಾಧ್ಯವಾಗುವುದಿಲ್ಲ. ಮಾಡಬಲ್ಲೆ ಎಂಬ ಹುಮ್ಮಸ್ಸು, ಉತ್ಸಾಹ, ಆಸಕ್ತಿ ಇದು ಎಂಥ ಕೆಲಸವಾದರೂ ಮಾಡಲು ಸಾಧ್ಯ. ನಿಮ್ಮ ಮನಸ್ಸುಗಳಿಂದ ಅಸಾಧ್ಯ ಎಂಬ ಪದವನ್ನೇ ತೆಗೆದುಹಾಕಿ ಎಂದು ನೆಪೋಲಿಯನ್ ಹೇಳುತ್ತಿದ್ದನಂತೆ. ಬಾಲ್ಯದಿಂದಲೂ ಗೌರಿ ಶಿಖರವನ್ನೇರಬೇಕೆಂದು ಕನಸು ಕಾಣುತ್ತಿದ್ದು ತೇನ್ಸಿಂಗ್ ಛಲಬಿಡದೆ ಸಾಧಿಸಿಯೇ ಬಿಟ್ಟ. ಹೀಗೆ ಸಾಧಿಸಿರುವ ಸಾಧಕರು ಸಮಾಜದಲ್ಲಿ ಹಲವಾರು ಉದಾಹರಣೆಗಳು ಸಿಗುತ್ತವೆ.